ಇಲ್ಲಿ ಪಾಣಿ ಅಂತೂ ಇದು ಆಗ್ಯದ. ಇವಾಗ ಇದು ಸಾರ ಹಾಕ್ತೀನಿ ನೋಡ್ರಿ ಇದ್ರಾಗ.
ಆಯ್ತು, ಊಟ ಆಯ್ತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ ಅಂತ. ನೋಡ್ರಿ ಇಲ್ಲಿ ನಾವು ರಚ್ಚು ಎರಡು ಜಲ್ದಿ ಜಳಕ ಮಾಡ್ರಿ ಅಂತೇಳಿ. ವಾ ಹ್ಞೂ ಹಾಂ ಹೇಳಿ ಈಗ. ಹಾಯ್ ಏನು? Hi friends. ಇಲ್ಲಿ ನೋಡ್ರಿ ನಮ್ಮ ಶಾಲಾ ಜಳಕ ಮಾಡಾಳಕಿ. ಕುಂದ್ರ ತಾ ಕುಂದ್ರ. ಹಾಂ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀವಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ನೋಡ್ರಿ ಎಂಟು ಎಂಟೂವರೆ ಒಂಬತ್ತು ಆಲಾಗತೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಇನ್ನು ಅಡುಗೆ ಮಾಡ್ಬೇಕ್ರಿ, ಅನ್ನ ಮಾಡಿಟ್ಟಿನಿ, ಆಮೇಲೆ ಸಾರು ಮಾಡ್ಬೇಕ್ರಿ. ಹಾಂ ಹಾಂ ಬ್ಯಾಳಿ ಕುದಿಸಿ ಕುದ್ಲಿಕ್ಕೆ ಇಟ್ಟೀನಿ ರೀ ಕುಕ್ಕರ್ದಾಗ ಒಲಿ ಮೇಲೆ.
ಯಾಕಪ್ಪ
ಚಾ ಎಲ್ಲ ಆಗೈತೆ ನೋಡ್ರಿ ಫ್ರೆಂಡ್ಸ. ನಿಮ್ಮದು ಚಾ ಆಗ್ಯದ ಚಾ ಆಗ್ಯದ ಅನ್ಕೋತೀನಿ ರೀ. ಅಲ್ಲಿ ನೋಡ್ರಿ ನಮ್ಮ ಸೋನಿ. ಹಾಯ್ ಸೋನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಿನ್ನೆ ಹಿಟ್ಟು ಬೀಸ್ಕೊಂಬಂದಾರ್ರಿ ಮಾಮ. ಎರಡು ಗೋಧಿ ಹಿಟ್ಟ ಜೋಳದ ಹಿಟ್ಟ, ಅದು ಬೊಕ್ಕಳದ ರೀ ಗೋಧಿ ಹಿಟ್ಟ ಜೋಳದ ಹಿಟ್ಟ. ಅದಕ್ಕೆ ಡಬ್ಬ್ಯಾಗ ತುಂಬಿಡ್ಬೇಕ್ರಿ ಫ್ರೆಂಡ್ಸ್. ಇವತ್ತ ಇವತ್ತೂ ದೌಂತಿ ಇಲ್ರಿ, ಮನ್ಯಾಗೆ ಇದ್ದೀನಿ ರೀ ಇವತ್ತೂ. ಇಸು ದಿನ ದೌಂತಿ ಹತ್ತಾವ, ಈಗ ಐನ ಇದ್ರೊಳಗೆ ದೌಂತಿ ಇದು ಆಗ್ಬಿಡ್ತಾವ್ರಿ. ಡೈಲಿ ದೌಂತಿನೇ ಹತ್ತಂಗಿಲ್ಲ ರೀ ಇಲ್ಲಿ ಅಂತೂ. ಈಗ ಜೋಳ ಗೋಧಿ ಒಂದು ಸ್ವಲ್ಪ ಎತ್ತರ ಆಗತ್ತನ್ರಿ. ಎಲ್ಲ ಎತ್ತರ ಆದಂದ್ರೆ ಅವಾಗ ಕಸ ಬರ್ತೈತ್ರಿ ಜೋಳದಾಗ ಗೋಧಿಯಾಗ. ಅಲ್ಲಿ ನೋಡ್ರಿ ಹೆಂಗೆ ಆಡಾಕತ್ತಾರ ಅವ್ರಿಬ್ರು ಅಂತೇಳಿ. ಸೋನಿ ಅದು ಎಲ್ಲಿ ಹೋತ ಅಲ್ಲೇ ಹೋತಾಡ್ರಿ ನಮ್ಮ ರಚ್ಚು ಅಂತ. ಒಟ್ಟ ಅದಕ್ಕೆ ಸುಮ್ಮ ಕುಂದ್ರಸೆ ಕೊಡಂಗಿಲ್ಲ, ಅಟ್ಟ ಇದು ಮಾಡ್ತಾವಡ್ರಿ ಈಕಿ ಅಲ್ಲ ರಚ್ಚು. ಎಲ್ಲರೂ ನಿನ್ನೆ ಸೆಲೆಬ್ರೇಷನ್ ಮಾಡಿದ್ದು ವಿಡಿಯೋ ನೋಡಿರಿ ಅನ್ಕೋತೀನಿ. ಹೆಂಗಾಗಿತ್ತು ನಮ್ಮ ಸೆಲೆಬ್ರೇಷನ್ ಅಂತೇಳಿ ಕಮೆಂಟ್ ಅದ ತಿಳಿಸ್ರಿ. ವಾ ಹಾಂ ಚಾಕ್ಲೇಟ ಹಾಂ ಪಪ್ಪ ಹೇಳೋಣ. ಹಾಂ ಇವಾಗ ಬರ್ರಿ ಫ್ರೆಂಡ್ಸ, ಅವರು ಆ ಕಡೆ ಮಾವುನು ಅವರು ಆ ಕಡೆ ನೀರು ಕುಣ್ಸಕ್ಕೆ ಹೋಗ್ಯಾರ್ರಿ. ನಂಗಾನು ಶಾದುಗ ಎಲ್ಲರಿಗೆ ಎಲ್ಲರಿಗೂ ಚಾಕ್ಲೇಟ್ ತರ್ತಾನ ಪಪ್ಪ ಸುಮ್ ಕುಂದ್ರ. ಅವರು ನೀರು ಉಣ್ಸಕ್ಕೆ ಹೋಗ್ಯಾರಿ, ಬಂದ್ರ ಊಟ ಬಿಡ್ತಾರ್ರಿ ಅವರು. ಅದ್ರ ಕಲಾಗೆ ಅದಿಟ್ಟು ಸಾರು ಪಾಣೆ ಹೊಡಿತೀನಿ ರೀ. ಬರ್ರಿ ಫ್ರೆಂಡ್ಸ, ಅದಿಟ್ಟು ಮಾಡ ಮತ್ತು ಹೇಳ ಇರಚ್ಚು ಹೋಗಿ ಹೇಳು. ಕುತ್ ನಾ ಕೂತಂದ್ರೆ ನಾನು ನನ್ನ ಸುತ್ತೇ ಇರ್ರಿ ಎಲ್ಲರೂ, ಆಡೋದತ್ತಿಲ್ಲ ನಡಿ. ಅದಿಟ್ಟು ಒಣಗಿ ಪಾಣೆ ಹೊಡಿತೀನಿ ರೀ. ಒಣಗಿ ಪಾಣೆ ಹೊಡೆದು ಮಾಡಿ ಬಟ್ಟಿ ಬಾಂಡೆ ಎಲ್ಲ ಮಾಡ್ಬೇಕಲ್ರಿ. ಬರ್ರಿ ಇವಾಗ ಸಾರು ಮಾಡ್ತೀನತ್ರಿ. ನಾನು ಬ್ಯಾಳೆ ಕುದಿಸಿಟ್ಟಿನಿ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಕುಕ್ಕರ್ದಾಗ ಎಲ್ಲ ಬ್ಯಾಳಿ ಎಲ್ಲ ಹಾಕಿ ಕಲಸಿ ಮಾಡಿಟ್ಟಿನಿ ರೀ. ಹವಾ ಹಿಡ್ದೈತಲ್ರಿ ಒಂಜರ, ಅದಕ್ಕೆ ಹವಾ ತೆಗಿಯತ್ತೀನಿ ರೀ.
ಬರ್ತಾರ್ರಿ ಈಗ ಮಾಮ ಬಂದ ಕೆರೆ ಅಡುಗೆ ಏನು ಮಾಡಿದ್ವಿ ಅಂತ ಕೇಳ್ಕೊತ ನಿಂದಿರ್ತಾರೆ ರೀ ಅವರು. ಅದಕ್ಕಾಗಿ ಪಟ್ಟನೆ ಅವ್ರು ಬರದ್ರ ಪಾಣೆ ಹೊಡೆದು ಮಾಡಿ ಇದು ಮಾಡಿಬಿಡ್ತೀನಿ ರೀ. ಸಾರು ಟೇಸ್ಟ್ ಭಾರಿ ಆಗ್ತದ್ರಿ ಇದು. ಅದಕ್ಕಲಾಗೆ ಯಾವಾಗಾರ ನಾ ಮಾಡ್ದಂದ್ರೆ ಇದೇ ಸಾರು ಮಾಡ್ತೀನಿ ರೀ. ಗಟ್ಟಿ ಚಂದ ಆಗ್ತದ್ರಿ ಇದು. ನೋಡಿರಿ ಫ್ರೆಂಡ್ಸ್, ಎಷ್ಟು ಭಾರಿ ಬ್ಯಾಳೆ ಕುದ್ದಾವಂತೆ. ಟಮಾಟಿ, ಉಳ್ಳಾಗಡ್ಡಿ, ಉಪ್ಪು, ಖಾರ ಎಲ್ಲ ಹಾಕೀನಿ ರೀ, ಅರ್ಶಿಣ ಎಲ್ಲ. ಈ ಕಡೆ ಪಾಣ್ಯಕ್ಕೆ ಇಟ್ಟೀನಿ ರೀ ಹಾಗೆ ಒಂದು ಸ್ವಲ್ಪ ಚಂದ ಫ್ರೈ ಆಗಲಿ ಅಂತೇಳಿ. ಇದು ಇದರಲ್ಲೇ ಮುಗಿಸ್ತೀನಿ ರೀ, ಯಾಕಂದ್ರೆ ಜಲ್ದಿ ಮ್ಯಾಶ್ ಆಗ್ತದ್ರಿ ಜಲ್ದಿ. ನೋಡ್ರಿ ಜಲ್ದಿ ಇದಾಗ್ತದೆ ಅಂತೇಳಿ ಸಣ್ಣ ಸಣ್ಣ ಆಗ್ಬಿಡ್ತೈತ್ರಿ. ಟಮಾಟಿ, ಉಳ್ಳ ಉಳ್ಳಾಗಡ್ಡಿ ಏನು ಇರ್ತದಲ್ರಿ ಎಲ್ಲ ಸಣ್ಣ ಆಗ್ಬಿಡ್ತೈತೆ ನೋಡ್ರಿ ಇದಕ್ಕೆ. ಅದ್ರ ಕಲೆಗೆ ಇದು ತೊಗೊಂಡೇನಿ ರೀ ನಾನು ಬಟಾಕಿ ಬಟಾಟಿ ಕಿವುಚಕ್ಕೆ, ಆಮೇಲೆ ಟಮಾಟಿ ಏನೇ ಆಗಲ್ಯಾಕ್ರಿ ಇದರಲ್ಲೇ ಜಲ್ದಿ ಇದು ಆತದ ನೋಡ್ರಿ ಫ್ರೆಂಡ್ಸ್. ನನಗಂತೂ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತದ್ರಿ ಇದು. ನೋಡ್ರಿ ಇಲ್ಲಿ ಪಾಣಿ ಅಂತೂ ಇದು ಆಗ್ಯದ. ಇವಾಗ ಇದು ಸಾರ ಹಾಕ್ತೀನಿ ನೋಡ್ರಿ ಇದ್ರಾಗ. ಇದಕ್ಕೆ ತಡಕ ಅಂತಾರಲ್ರಿ, ತಡಕ ಏನು ದಡಕ ಅಂತಾರ್ರಿ, ತಡಕ ರೀ ಅದು ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತ್ರಿ. ಇದು ಭಾಳ ಗಟ್ಟಿ ಆಗೈತ್ರಿ. ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಹಾಕೋಬೇಕ್ರಿ. ನೋಡ್ಕೊಂಡು ಕೆರೆ ಸ್ವಲ್ಪ ನೀರು ಹಾಕೊಳಕತ್ತೀನಿ ನೋಡ್ರಿ. ಕುಕ್ಕರ್ಗೆಲ್ಲ ಬ್ಯಾಳೆ ಹತ್ತದಲ್ರಿ, ಎಲ್ಲ ಚಂದಾಗಿ ತೊಳ್ಕೊಂಡು ಮಾಡಿ ನೀರು ಹಾಕೊಳತ್ತೀನಿ ರೀ. ಉಪ್ಪತ್ತೆಲ್ಲ ಕುಕ್ಕರ್ ಬ್ಯಾಳ್ಯಾಗೆ ಹಾಕೀನಿ ರೀ. ಇವಾಗ ಏನು ಹಾಕಪ್ಲೇ ಇಲ್ರಿ, ಬರೇ ಇದಕ್ಕೆ ಜಸ್ಟ್ ಪಾಣಿ ಹೊಡೆಯೋದು ಎಷ್ಟೇ ಐತ್ರಿ. ನೋಡ್ರಿ ಅಷ್ಟು ಭಾರಿ ಆಗ್ಯದ ಅಂತೇಳಿ. ಇದಕ್ಕೊಂದು ಸ್ವಲ್ಪ ಇವಾಗ ಚಂದ ಕುದಿಸ್ಬೇಕ್ರಿ, ಭಾರಿ ಆತದ ಟೇಟ ಟೇಸ್ಟ್ ಅಂತೂ. ಇಲ್ಲಿ ನೋಡ್ರಿ ಅನ್ನನೂ ರೆಡಿ ಆಗೈತೆ ನೋಡ್ರಿ, ಬಿಸಿ ಬಿಸಿ ಅನ್ನ. ಕಟ್ಟಿ ರೊಟ್ಟಿ ಅದಾವ್ರಿ, ಅದ್ರ ಕಲಾಗ ಬಿಸಿ ಅನ್ನ ಆಮೇಲೆ ಸಾರು ಮಾಡಿಬಿಟ್ಟೇನಿ ರೀ ನಾನಂತ್ರ. ಇವಾಗ ನೋಡ್ರಿ ಫ್ರೆಂಡ್ಸ, ಮಾಮ ಊಟ ಮಾಡತ್ತೀರಿ, ಆಮೇಲೆ ಚುಕ್ಕೊಳಿಗೆಲ್ಲ ಕರ್ಕೊಂಡು ಉಳತ್ತೀರಿ ಅವರು. ಅವ್ರಂತ್ರ ಅವ್ರಿಗೆ ಊಟ ಹಾಕೊಟ್ರಾಯ್ತ್ರಿ, ಅವ್ರು ಕೂಡನೇ ಹೋಗಿ ಸೇರಿ ಬಿಡ್ತಾರೆ ಅವರು. ಊಟ ಮಾಡ್ತೀನಿ ಅಂತೇಳಿ ಕಡೆಗೆ ಹಾಕೊಟ್ರೆ ಊಟನೇ ಮಾಡಂಗಿಲ್ಲ ರೀ ಅವರು. ಇವಾಗ ನಾನೇ ಉಳ್ಳಿ ಅವ್ರ ಪಪ್ಪನೇ ಉಳ್ಳಿ ಕೇಳ್ತಾ ಊಟ ಮಾಡಕ್ಕೆ ಬಂದೇ ಬಿಡ್ತಾರೆ ಅವ್ರು ಜಲ್ದಿ. ಅವರು ನೀರು ಉಣ್ಸಕ್ಕೆ ಹೋಗಿರಲ್ರಿ, ನೀರು ಅರ್ಧ ನೀರು ಉಣಿಸ್ಕೆರೆ ಬಂದಿರು ಒಂದು ಸ್ವಲ್ಪ ಹಾಕಿ ಬಂದಾರಂತ್ರಿ ನೀರಲ್ಲಿ. ಅದಕ್ಕೆ ಊಟ ಹಾಕ್ಕೊಡೋಣ, ಊಟ ಹಾಕ್ಕೊಟ್ಟಿದ್ರಿ ನಾನು. ಅವ್ರಿಗೆ ರೊಟ್ಟಿ ಕೂಡ ತಿನ್ಲಕ್ಕ ಉಳ್ಳಾಗಡ್ಡಿ ಬೇಕಂತ್ರಿ ಫ್ರೆಂಡ್ಸ್, ಅದಕ್ಕೆ ಉಳ್ಳಾಗಡ್ಡಿ ಒಯ್ಯಕ್ಕೆ ಬಂದೀನಿ ರೀ. ಆ ಉಳ್ಳಾಗಡ್ಡಿನ ಅವನು ನಾಲ್ಕೇ ಅದಾವೆ ರೀ. ಅವು ಉಳ್ಳಾಗಡ್ಡಿ ಯಾವಾಗ ಖಾಲಿ ಆತವೇನೋ ತರಿಸ್ಬೇಕ್ರಿ ನಾವು ಉಳ್ಳಾಗಡ್ಡಿ ತ ಇದು ಊರಾಗ ಹೋದ್ರಂದ್ರೆ.
ನಮ್ಮ ರಚ್ಚು ಬಂದರು ಉಳ್ಳಾಗಡ್ಡಿ ಕೊಡು ಅಂತೇಳಿ ಆಕೆ ಉಳ್ಳಾಗಡ್ಡಿ ಕೊಟ್ರಿ. ಸೊಪ್ಪಿ ಸುಲ್ಕೋತ ನಿಂತಳು. ನಡಿ ಕೊಯ್ದು ಕೊಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ಕುರ್ಪಿ ನೋಡಿದ್ರಿ, ಕುರ್ಪಿ ಗ್ಯಾಸಿನ ಬುಡಕ್ಕೆ ಇಟ್ಟಿರು. ಯಾಕಂದ್ರೆ ಕಡಿಗೆ ತೆಲ್ರ ಇಟ್ಟೇವು ಅಂದ್ರೆ ಚುಕ್ಕಳು ಕಾಲಿಗೆ ಹಚ್ಕೋತಾವ್ರಿ. ಅದ್ರ ಕಲೆಗೆ ಗ್ಯಾಸಿನ ಬುಡಕ್ಕೆ ಒತ್ತೀನಿ ರೀ ಅದಕ್ಕೆ ಭಾಳ ನಾನು. ಇವ್ರು ಬಂದ್ರಂದ್ರೆ ಸುಮ್ಮ ಕುಂದ್ರಂಗಿಲ್ಲ ರೀ, ಅಲ್ಲಿ ಇಲ್ಲಿ ಸುಮ್ಮ ಇದು ಮಾಡ್ತಾರೆ ರೀ ಅವರು. ಆ ಕಡೆ ಓಡಾಡ್ಲೆ ಈ ಕಡೆ ಓಡಾಡ್ಲೆ ಮಾಡ್ತಾರಲ್ರಿ. ಅದ್ರ ಕಲೆಗೆ ನಾನು ಭಾಳ ಅಂದ್ರೆ ಭಾಳ ಕಡಿಗೆ ಎಲ್ಲಿ ಇಡಂಗಿಲ್ಲ. ಮೊನ್ನೆ ನೋಡಿರ್ಬೇಕು ನೀವು ನಮ್ಮ ರಚ್ಚು ಚಾಕು ತಂದು ಹ್ಯಾ ಮಾಡತ್ತೇಳ್ರಿ, ಚುಚ್ಚಾರ್ಗದ್ಲೆ ಮಾಡತ್ತೇಳು. ಅದಕ್ಕೆಲಾಗೆ ಇದು ಮಾಡ್ದೆ ನೋಡ್ರಿ. ಇಲ್ಲಿ ನಮ್ಮ ಶಾರದಾ ಹಾಯ್ ಮಾಡತ್ತಾಳ, ನಮ್ಮ ರಚ್ಚು ಉಳ್ಳಾಗಡ್ಡಿ ಕೊಡಲಿಗಳು ಹಾಯ್ ಮಾಡತ್ತಾಳ್ರಿ. ಆಕಿನೂ ಭಾಳ ಅಂದ್ರೆ ಭಾಳ ಇದು ಮಾಡ್ತಾಳ್ರಿ ಆಕಿ. ಊಟ ಮಾಡೋ ಬರ್ರಿ ಎಲ್ಲ ತಾಳ್ರಿ ಎಲ್ಲರಿಗೂ, ಎಲ್ಲರೂ ಬರ್ರಿ ಊಟ ಮಾಡಾಕತ್ತೀರಿ ನೋಡ್ರಿ. ಈಕಿ ಕೊಡಲ್ಗಾಡ್ರಿ ಅಲ್ಲಿ ದಮ್ಮು ಅಂತ ಹೇಳ್ತಾಳ್ರಿ. ಆಕಿನೇ ಕೊಯ್ತಾಳಂತ್ರಿ, ಎಲ್ಲಿ ಕೊಯ್ತಾಳೇನು. ರೊಟ್ಟಿ ಕೂಡ ಅಥವಾ ಅನ್ನದ ಕೂಡ ಬ್ಯಾಳಿ ಗಟ್ಟಿ ಬ್ಯಾಳಿ ಸಾರು ಮಾಡ್ದಲ್ರಿ ನಾನು, ತಡ್ಕ ಮಾಡಿದಲ್ರಿ. ಅದಕ್ಕೆ ಅವರು ಅಲ್ಲಾಗತ್ತಿರು ಚಂದ ಹೋಳು ಒಂದೇ ಕಲೆ ಹೆಂಗೆ ಹೋತಿ ಕೊಯ್ಗೆ ಹಚ್ಕೋತಿ ಅಂತ ಹೇಳಿದ್ರು. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೋದಕ್ಕೆ ಕೊಯ್ದು ಅಂತ ಹೇಳತ್ತಿದ್ರು. ಆಯ್ತು ಅಂತ ಹೇಳತ್ತಿದ್ರು ನಾನು ಅವ್ರಿಗೆ. ಎಲ್ಲ ಆದ ಬಳಿಕ ಅವರು ಊಟ ಮಾಡಿದ್ರು, ನಾನು ಊಟ ಮಾಡ್ದೆ. ಊಟ ಮಾಡಿ ಎಲ್ಲ ಮಾಡಿಕೆರೆ ಇವಾಗ ಮೊನ್ನೆ ನಿನ್ನೆ ಹಿಟ್ಟು ಬೀಸ್ಕೊಂಬಂದಾರಿ ರಾತ್ರಿ. ಮತ್ತು ನನಗೆ ದಂತಿಗೆ ಹೋಗೋದಾಯ್ತಂದ್ರೆ ಇದು ಆಗಲ್ಲ ರೀ, ತುಂಬಿಡೋದಾಗಲ್ಲ. ಅದಕ್ಕೆ ಇವಾಗಲೇ ತುಂಬಿಡ್ಬೇಕಂತೇಳಿ ತುಂಬಿಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ನನಗೆ ಕನ್ಫ್ಯೂಷನ್ ಆಗ್ಲಾಗತ್ತೈತ್ರಿ ಹಿಟ್ಟು ನೋಡ್ಕ್ಯಾರೆ, ಯಾಕಂದ್ರೆ ಎರಡು ಹಿಟ್ಟ ಒಂದೇ ಥರ, ಎರಡು ಚೀಲ ಒಂದೇ ಥರ ಅದ್ರಿ, ಎರಡು ಹಿಟ್ಟ ಒಂದೇ ಸವನ್ ಅದ ರೀ, ಹೆಚ್ಚು ಕಮ್ಮಿನೂ ಇಲ್ಲ. ಅದಕ್ಕೆಲ್ಲ ಕನ್ಫ್ಯೂಷನ್ ಆಗ್ಲಾಗತ್ತಿತ್ತು, ಯಾವ್ದು ಗೋಧಿ ಹಿಟ್ಟು ಯಾವ್ದು ಜೋಳದ ಹಿಟ್ಟು ಅಂತೇಳಿ. ಆಮೇಲೆ ಮಾಮ ಹೇಳಿದ್ರು, ನೀನು ಫಸ್ಟ್ ಹ್ಯಾಂಗೆ ಗೋಧಿ ಹಿಟ್ಟು ಒಳಗೆ ಅಂದ್ರೆ ನಾನು ಜೋಳ ಬೀಸೋ ಮತ್ತಿಗೆ ಜೋಳ ತಳಗ ಮ್ಯಾಲೆ ಗೋಧಿ ಹಿಟ್ಟು ಇಟ್ಟು ಕೊಟ್ಟಿದ್ರಿ, ಗೋಧಿ ಹಿಟ್ಟು ಕೊಟ್ಟು ಈ ಅಂದ್ರೆ ಗೋಧಿ ಮ್ಯಾಲೆ ಇಟ್ಟು ಕೊಟ್ಟಿದ್ರಿ. ಅದು ಬರಕಳ್ನ ಅವ್ರು ಹಾಗೆ ತೊಗೊಂಬಂದಿರ ಅಂತ ಹೇಳಿದ್ರು. ಅದಕ್ಕೆ ಗೊತ್ತಾಯ್ಕೆರೆ ಮತ್ತು ಗೋಧಿ ಹಿಟ್ಟು ಕಡೆಗೆ ಜೋಳದ ಹಿಟ್ಟು ಕಡಿಗೆ ಮಾಡಿಕೆರೆ ಇವಾಗ ಫಸ್ಟ್ ಗೋಧಿ ಹಿಟ್ಟು ತುಂಬಲಾಗತ್ತೀನಿ ರೀ ಫ್ರೆಂಡ್ಸ. ನಾವು ಇಲ್ಲಿ ಹೊಲ್ದಾಗ ಇರ್ತೇವಲ್ಲ ರೀ, ಅದಕ್ಕೆ ಡೈಲಿ ಬೀಸ್ಕೊಂಬರೋದಾಗಲ್ಲ ರೀ, ವಾರಕ್ಕೆ ಒಂದು ಸಲ ಎರಡು ಸಲ ಹಿಂಗೆ ಬೀಸ್ಕೊಂಬರೋದಾಗಲ್ಲ ರೀ. ಅದ್ರ ಕಲಾಗೆ ಒಂದು ತಿಂಗ್ಳು ದೀಡ್ ತಿಂಗ್ಳು ಹೋತಂದ್ರೆ ನಮ್ಗೆ ಹಿಟ್ಟು ಒಂದು ಐದಾರು ಸೊಲಿಗೆ ಹಸು ಬೀಸ್ಕೊಂಬಂದೇವು ಒಂದು ಐದಾರು ಸೊಲಿಗೆ ಅಂದ್ರೆ ಅಲ್ಲಿ ಚೀಲ ಮೇಲೆ ಕಾಣತ್ತದಲ್ಲ ರೀ ಗುಂಡ್ಗಿ, ಆ ಗುಂಡ್ಗಿಲೇ ಒಂದು ಒಂದು ಸೊಲಿಗೆ ಆತದ್ರಿ ನಮ್ಮ ಊರು ಸೊಲಿಗೆಲೇ. ಅದಕ್ಕೆ ಐದಾರು ಸೊಲಿಗೆ ಅಂತೆ ಐದಾರು ಸೊಲಿಗೆ ಜೋಳ, ಆಮೇಲೆ ಅದಕ್ಕೊಂದು ಎರಡು ಸೊಲಿಗೆ ಜೋ ಅಕ್ಕಿ ಹಾಕ್ಯಾರಿ ಬೀಸ್ಕೊಂಬಂದೀವಿ ರೀ. ಯಾಕಂದ್ರೆ ಬೆಳ್ಳಗಾತಾವ ರೊಟ್ಟಿ, ಭಾಳ ಅಂದ್ರೆ ಭಾಳ ಮಸ್ತ್ ಆತಾವ ರೀ. ಆಮೇಲೆ ರಾಷನ್ ಜೋಳ ಅವಲ್ರಿ, ಆ ರಾಸನ್ ಅಕ್ಕಿ ಹಾಕಿ ಬೀಸ್ಕೊಂಬಂದೀವಿ, ಭಾಳ ಅಂದ್ರೆ ಭಾಳ ಬೆಳ್ಳಗೂ ಆತಾವ ರೀ. ಆಮೇಲೆ ಹಿಂಗೆ ಹೇಳ್ಬೇಡ್ರಿ, ಅಟ್ಟಂದ್ರೆ ಅಟ್ ಜಿಗಿ ಬರ್ತದ್ರಿ ಹಿಟ್ಟಂತ್ರು. ಅದಕ್ಕಲಾಗೆ ಒಂದು ಸ್ವಲ್ಪ ಹೆಚ್ಚಿಗೆ ಅಕ್ಕಿ ಹಾಕ್ಯಾರೆ ಬೀಸ್ಕೊಂಬಂದೀವಿ ರೀ. ಚಂದ ಬೆಳ್ಳಗೂ ಆತ ಚಂದ ಏಳ್ತಾವ ಅಂತೇಳಿ ಅಕ್ಕಿ ಹಾಕ್ತೇವೆ ರೀ, ಬೆಳ್ಳಗಾತಾವ ಅಂತೇಳಿ. ಫಸ್ಟ್ ಗೋಧಿ ಹಿಟ್ಟು ತುಂಬಲಾಗತ್ತೀನಿ ರೀ. ಗೋಧಿ ಹಿಟ್ಟು ತುಂಬಿ ಮಾಡ್ಕೆರೆ ಉಳ್ದಿದ್ದು ಕಟ್ಟಿಡ್ತೀನಿ ರೀ. ಇಟ್ಕೆರೆ ದಿನ ಅದೇ ಮಾಡ್ತೀನಿ, ಡಬ್ಬೆಗಿಂದ ಆಮೇಲೆ ಮಾಡ್ಲಾಕ ಬರ್ತೈತಲ್ಲ ರೀ. ಅದ್ರ ಕಲಾಗೆ ಫಸ್ಟ್ ಡಬ್ಬ್ಯಾಗ ಹಾಕಿಡ್ಬೇಕಂತೇಳಿ ಡಬ್ಬ್ಯಾಗ ಹಾಕಿಡಾತ್ತೀನಿ ರೀ ಫ್ರೆಂಡ್ಸ. ಒಟ್ಟು ಹಿಟ್ಟು ತುಂಬೋದು ಹೆಂಗೆ ಆಗಲ್ಲಕ್ರಿ, ಪೂರ್ತಿ ಮೈಯೆಲ್ಲ ಹಿಟ್ಟು ಆಲಾಗತ್ತಿತ್ತು ರೀ ನನ್ನಂತ್ರ. ಅದಕ್ಕೆ ಊದಿದಿ ಹರ್ಸಾಗತ್ತಿದ್ರಿ ಹಿಟ್ಟಿ ನಾನೇ, ಪೂರಾ ಅರ್ಬಿ ಎಲ್ಲ ಹಿಟ್ಟು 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 ಆಗ್ಬಿಟ್ಟೈತ್ರಿ ನೋಡ್ರಿ. ಇವಾಗ ಹಿಟ್ಟಂತ್ರ ಫುಲ್ ಪ್ಯಾಕ್ ಆಯಿತು. ಮ್ಯಾಲ ಒಂದು ಸ್ವಲ್ಪ ಹಾಕ್ಯಾರೆ ಒತ್ತಿ ಗೋಧಿ ಹಿಟ್ಟು ಕಡಿಗೆ ಮಾಡಿ ಇಡ್ತೀನಿ ರೀ ಫ್ರೆಂಡ್ಸ.
ಭಾಳ ಅಂದ್ರೆ ಭಾಳ ಇದು ಆಲಾಗತ್ತಿತ್ತು ರೀ ನನಗಂತೂ. ಯಾಕಂದ್ರೆ ಪೂರಾ ಹಿಟ್ಟು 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 ಇದು ಆಲತ್ತಿತ್ತು, ಬಿಸಿ ಇರೋದ್ರ ತುಂಬಿದ ಭಾಳ ಇದಾತಿತ್ತು ರೀ. ಅದ್ರ ಕಲಾಗ ಒಂದು ಸ್ವಲ್ಪ ಆರಿತಲ್ರಿ, ಅದ್ರ ಕಲಾಗ ಒಂದು ದಿನ ಆದ್ಮೇಲೆ ತುಂಬಿದ್ರಿ ನಾನು. ಅವಾಗೇ ಬಿ ಬೀಸ್ಕೊಂಬಂದ ಬಳಕೆ ಬಿಚ್ಚಿಡೋದಿತ್ತು ರೀ. ಜಿಗಿ ಹಾರ್ತದೇನು ಏನು ಮಾಡ್ತದೇನೋ, ಯಾಕಂದ್ರೆ ಜಿಗಿ ಬರಂಗಿಲ್ಲ ರೀ ಜಾಸ್ತಿ. ಹಿಟ್ಟಿನ ವಾಸ ನೋಡಿದ್ರಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹಿಟ್ಟು ಸ್ಮೆಲ್ ಭಾರಿ ಬರಾಕತ್ತಿತ್ತು ರೀ ಬೀಸ್ಕೊಂಡ್ ಬಂದ್ಗಳಿಗೆಲೆ. ಆಮೇಲೆ ಮತ್ತು ಸಣ್ಣ ಆಗ್ಯದೇನಿಲ್ಲ ಅಂತ ನೋಡಿದ್ರಿ ಫ್ರೆಂಡ್ಸ. ಯಾಕಂದ್ರೆ ಮೊನ್ನೆ ಸಲ ಭಾಳ ಅಂದ್ರೆ ಭಾಳ ದಮ್ ಹಾಕಿ ಕೊಟ್ಟಿರಿ. ರೊಟ್ಟಿ ಹಿಂಗೆ ಬಿರುಸು ಆಲಾಗತ್ತೀವಿ ರೀ. ಹಿಂಗೆ ಸಣ್ಣ ಹಾಕಿದ್ರೆ ಮೆತ್ತಗೆ ಚಂದ ಆತ ರೊಟ್ಟಿ. ಅದ್ರ ಕಲಾಗೆ ನೋಡಿದ್ರೆ ಹೆಂಗೆ ಹಾಕ್ಯಾರ ಅಂತೇಳಿ. ಇವಾಗ ಫಸ್ಟ್ ಜೋಳದ ಹಿಟ್ಟು ತ ಗೋಧಿ ಹಿಟ್ಟು ತುಂಬಿ ಕಡಿಗಿಟ್ಟು ಮಾಡಿ ಇವಾಗ ಜೋಳದ ಹಿಟ್ಟು ತುಂಬ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ಅದ್ರ ಕಲಾಗೆ ಭಾಳ ಅಂದ್ರೆ ನಾವು ಹಿಂಗೆ ಎರಡು ತಿಂಗ್ಳಿಗೊಮ್ಮೆ ದೀಡ್ ತಿಂಗ್ಳಿಗೊಮ್ಮೆ ಬೀಸ್ಕೊಂಬರ್ತೇವಲ್ಲ ರೀ ಹಿಟ್ಟು, ಅದಕ್ಕಲೇ ಒಮ್ಮೆಗೆ ಬೀಸ್ಕೊಂಬರ್ತೀವಿ ರೀ. ಯಾಕಂದ್ರೆ ಹೊಲ್ದಾಗ ಇರ್ತೇವಲ್ಲ ರೀ, ಹೊಲದಾಗ ಯಾವಾಗ ಬೀಸ್ಕೊಂಬರೋದಾತ ಯಾವಾಗ ಗೋಧಿ ಹಸನ್ ಮಾಡತ್ತ ಹೇಳಕ್ಕೆ ಬರಲ್ಲ ರೀ ಫ್ರೆಂಡ್ಸ. ಅದ್ರ ಕಾಲಾಗೆ ನಾವು ಜ ಒಟ್ಟಿಗೆ ಬೀಸ್ಕೊಂಬರ್ತೇವೆ ರೀ. ಎಲ್ಲ ಒಂದು ಸಲನೇ ಬೀಸ್ಕೊಂಬಂದಂದ್ರೆ ನಡೀತದೆ ರೀ. ಒಂದು ತಿಂಗ್ಳು ಎರಡು ತಿಂಗ್ಳು ದೀಡ್ ತಿಂಗ್ಳು ಹಿಂಗೆ ಹೋಗ್ತದೆ ರೀ ನಮ್ದು ಹಿಟ್ಟು ಎರಡು ಹಿಟ್ಟು. ಯಾಕಂದ್ರೆ ಹೊಲ್ದಾಗ ಇರ್ತೀವಿ, ಅಡ್ಚಣೆ ಬರ್ತದೆ ರೀ ಒಮ್ಮೊಮ್ಮೆ ಸಲ ಒಂದೊಂದು ಸಲ ದೌಂತಿ ಹತ್ತದಂದ್ರೆ ಹಸನು ಮಾಡೋದು ಆಗಂಗಿಲ್ಲ ರೀ. ಗೋಧಿ ಗೋಧ್ಯಾಗಂತ್ರ ಹಳ್ಳ ಭಾಳ ಅದಾವೆ ರೀ. ಅದ್ರ ಕಾಲಾಗೆ ಜ್ವಾಳ ಏನು ಹಳ್ಳ ಇಲ್ಲ ರೀ, ಬರೇ ಒಂದು ಸ್ವಲ್ಪ ಚಟ ಚಾಟ ಅಂದ್ರೆ ಹಿಂಗೆ ಪ ಮರಲೆ ಚಟಾಸ್ಕೆರೆ ಹಾಕ್ಲಕ್ಕ ಬರ್ತೈತೆ ರೀ. ಆದ್ರೆ ಗೋಧಿ ಭಾಳ ಹಳ್ಳ ಅದಾವೆ ರೀ. ಹಿಟ್ಟು ಒಂದು ಸ್ವಲ್ಪ ಹಿಂಗೆ ಇದು ಹಾಕಮತ್ತಿಗೆ ಇದು ಐತ್ರಿ. ಅದ್ರ ಕಾಲಾಗ ಒಮ್ಮೆಗೆ ಕಾಂಟ್ ಬಂದಂಗೆ ಆಯಿತು. ಅಟ್ಟು ಜೋಳದ ಹಿಟ್ಟು ಉಳಿತು ರೀ. ಆಮೇಲೆ ನೋಡಿರಿ ಇಷ್ಟು ಗೋಧಿ ಹಿಟ್ಟು ಉಳಿತು. ಗೋಧಿ ಇಷ್ಟು ಜಾಸ್ತಿನೇ ಉಳಿತು, ಯಾಕಂದ್ರೆ ಅದು ಸಣ್ಣ ಡಬ್ಬಿ ಅದಲ್ಲ ರೀ ಅದು, ಅದಕ್ಕೆ ಜಾಸ್ತಿ ಉಳಿತು. ಜೋಳದ ಹಿಟ್ಟು ಕಮ್ಮಿ ಇತ್ತು, ಅದಕ್ಕೆ ಇದು ದೊಡ್ಡ ಡಬ್ಬಿ ಇತ್ತು, ಕಮ್ಮಿ ಉಳೀತು. ಮೈಯೆಲ್ಲ ನೋಡಿರಿ ಫ್ರೆಂಡ್ಸ, ಬೂದಿಯನ್ ಬಳವಾಗಿನ್ರಿ ನಾನಂತ್ರ ಅಷ್ಟು ಮೈ ಇದು ಬೂದಿ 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 ಆಗಿತ್ತು ರೀ ಹಿಟ್ಟು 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 ಹಿಟ್ಟ. ಅವು ಬೆಳ್ಳಗೆ ದೆವ್ವಗಳು ಬರ್ತಾವಲ್ಲ ರೀ, ಬೆಳ್ಳನ್ ದೆವ್ವ, ಆ ರೀತಿಯಾಗಿ ನೋಡಿರಿ. ಇನ್ನು ಮ್ಯಾಲೆಲ್ಲ ಆದ್ರೆ ತೀರಾ ದೆವ್ವ ಆದಂಗೆ ಕಾಣ್ತಿದ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಎಲ್ಲರಿಗೂ ಮುಂದಿನ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ಮತ್ತು.